ಆ
ನಮ್ಮ ಅಪ್ಪಂಗೆ 25 ವರ್ಷ ನಂಗೆ ಗೊತ್ತಾಗುತ್ತಾ ನೋಡ್ರಿ. ನಮ್ಮ ಅಪ್ಪಂಗೆ 25 ವರ್ಷ, ನನಗೆ 40, ಅಲ್ಲ ನನಗೆ 40.
ರೇ ಅಲ್ಲ, ಯಾರು ಸುಣ್ಣ ಮಾಡ್ತಿದ್ದಲ್ಲ ತಾತ್ನ?
ತಾತಂಗೆ ನಮ್ಮ ಸುಣ್ಣ ತಮಾರ ತಾತ ನಮ್ಮ ಅಪ್ಪಂಗೆ 25 ವರ್ಷ, ನನಗೆ 46 ವರ್ಷ. ಏನೋ ಒಂಚೂರು ವ್ಯತ್ಯಾಸ ಆಯ್ತಾ ಇಬ್ರಿಗೂನು?
ಹಲೋ ಸ್ವಾಮಿ, ಯಾರೋ ನೀವು? ನಾಗರಾಜು?
ಹಾ.
ಇದು ಸುಣ್ಣ ಮಾಡ್ತಿದ್ದಲ್ಲ ತಾತ, ಆ ತಾತ್ಗೆ, ಆ ತಾತಂದ ಮದ್ವೆ?
ಹ್ಞೂ, ಈ ಗುರುವಾರ.
ಅಯ್ಯೋ ಅಯ್ಯೋ ಅಯ್ಯೋ, ನೀವು ಅವ್ರಿಗೇನ
ತುಳಿ ನಾನು ತುಳ್ಳ.
ಎತ್ಕೊಂಡು ಮಜಾ ಎತ್ಕೊಂಡು ವಾಲೆ ಪಾಲೆ ಮಾಡಿಸ್ಕೊಂಡಿದ್ಯಲ್ಲೋ ಗೊಜ್ಗ ಗೊಜಗ್ ನನ್ ಮಗನೇ, ತಲಿಡ್ಕ
ತುಳಿ ತುಳಿ ನಿಮ್ಮ ಅವ್ವ ತುಳಿ, ನಿಮ್ಮ ಅಮ್ಮ ತುಳಿ, ತಲೆ ಕೆಡ್ಸೋಡ ನನಗೆ.
ಗೊಜಗ್ ನನ್ ಮಗನೇ, ಇಕ್ಕೊಂಡಿದ್ಯಲ್ಲ ವಾಲೆ ಪಾಲೆ, ನನ್ನ ಹತ್ರ ದೋಚ್ಕೊಂಡು ಹೋಗಿದ್ದಾಯ್ತು. ನನ್ನ ಹತ್ರ ಚೈನು ಪೈನು ಎರಡು ಇದ್ದು ಮಾರ್ಕೊಂಡು ಎಲ್ಲ ಈಸ್ಕೊಂಡು ಮಾರ್ಕಂಡೆ. ಈಗ ಅವಳ ಹತ್ರ ಇದ್ ಮಾಡ್ಕೊಂಡು ಎಂಡ್ರುತಾವ, ಇನ್ನೇ ಅವಳನ್ನ ನೋಡ್ಕೊಂಡು ಲಕ್ಷ್ಮಿ ತಾವ ಎದ್ದು ದೋಚ್ಕೊಂಬಂದೆ. ಸರ್ ನಮಸ್ತೆ, ನಾನು ನಾಗರಾಜು.
ಯಾರು ನಾಗರಾಜ್ ಹೇಳಿ?
ಸರ್ ಅದೇ ನಾನು ಮದುವೆ ಬ್ರೋಕರು ಸರ್.
ನಾಗರಾಜ್ ಹೇಳಿ ಸ್ವಾಮಿ.
ಚೆನ್ನಾಗಿದ್ದೀರಾ ಸರ್? ಊಟ?
ಇನ್ನ ಇಲ್ರ?
ನಮ್ಮದು ಈ ಗುರುವಾರ
ಹಾ.
ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರಬೇಕು.
ಹಲೋ,
ಹಲೋ,
ಯಾರು?
ಗುರುವಾರ
ಹಾ,
ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರಬೇಕು ದಯವಿಟ್ಟು. ಇಲ್ಲೇ
ಖಂಡಿತ ಬರ್ತೀನಿ ಸ್ವಾಮಿ. ಖಂಡಿತ. ಮನೆ ಕೊಟ್ಟಿದ್ರ ಪತ್ರಿಕೆ?
ಮನೆಯಲ್ಲಿ ಲಗ್ನ ಪತ್ರಿಕೆ ಕೊಡಕ್ ಬಂದಿದ್ದೆ, ಆವಾಗಲೇ ಇರ್ಲಿಲ್ಲ ನಿಮ್ಮ ಮನೆ, ಗೊತ್ತಾಗ್ಲಿಲ್ಲ.
ತುಮಕೂರ್ಗೆ ಹೋಯ್ದೆ ಸ್ವಾಮಿ.
ತುಮಕೂರು ಇದೆ ಕೇಳಿದೆ ಅಕ್ಕವ್ರಿಗೆ.
ಹಾ,
ಅದಕ್ಕೆ ಖಂಡಿತ 20ನೇ ತಾರೀಕು ತಿರ್ಗಾ ಹೇಳಿಲ್ಲ ಪಾಳಿಲ್ಲ ಅನ್ಕೊಂಬೇಡ್ರಿ.
ಬರ್ತೀವಿ ಸ್ವಾಮಿ, ಬರ್ತೀವಿ ಬರ್ತೀವಿ.
ನಮ್ಮ ತಂದೆ ಇಲ್ಲ ಏನೋ ಕೆಲಸ ಮಾಡ್ಕೊಂಡಿದ್ರಲ್ಲ ನಮ್ಮ ತಂದೆ.
ಹಾ ಹಾ ಹಾ.
ಅಲ್ಲೇ ನಮ್ಮ ರಿಲೇಷನ್ ಅಲ್ಲೇ ನೋಡಿ ಮದುವೆ ಮಾಡ್ತಾ ಇದೀವಿ ಸರ್.
ಏನ್ ಒಳ್ಳೇದ್ ಬಿಡ್ರಿ. ಯಾವ ಟೈಮ್ ಬಂದಾಗ ಮಾಡ್ಲೇಬೇಕು. ಇವಾಗ ನಾವು ನಮ್ಮ ಮಕ್ಳಿಗೆ ಟೈಮ್ ಬರೋ ಹೊತ್ತಿಗೆ ಮಾಡ್ದು, ಕೊರೋನಾ ಪರೋನಾ ಏನು ಕೇಳಲಿಲ್ಲ.
ಮಾಡ್ದು ಅದೇ ನಂದೇ ನಾನು ಅದೇ ನಮ್ಮ ಅಪ್ಪಂಗೆ ವಯಸ್ಸು ಇನ್ನೇನು ಸರ್, ಎಲ್ಲ ಏಜ್ ಆಗ್ತಾ ಏಜ್ ಆಗ್ತಾ ಇತ್ತು.
ಹಾ,
ಎಲ್ಲಾರು ಏನು ವಯಸ್ಸಾಯ್ತು ಮದುವೆ ಮಾಡಲ್ಲ ಮದುವೆ ಮಾಡಲ್ಲ ಅಂತ ಇನ್ನೂ ಎಷ್ಟು ವರ್ಷ ಮಡಿಕೊಳ್ಳಿ ಸರ್ ನಾನು?
ಒಂದ್ ಮೇಲೆ ಅವು ಮದ್ವೆ ಇದು ಏನು ಕೂಡಿ ಬರ್ತೈತೆ ಅಂತ ಹೇಳ್ತಾರಲ್ಲ, ಅವಾಗ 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 ನೋಡಿ ನಾವ್ ಯಾರು ಹಿಡಿದ್ರು ನಿಲ್ಲಲ್ಲ, ಅದು ಆಗಿ ಬರ್ತೈತೆ.
ಓ ಅಲ್ಲ
ನಾವ್ ಇವಾಗ ನೋಡಿ ಒಂದ್ ವರ್ಷದಾಗ ಎರಡು ಎರಡು ಮಾಡಿ ಹಾಕೋದು, ಇನ್ನೇನ್ ಇನ್ನೊಂದು ತಿಂಗ್ಳು ಕಳೆದ್ರೆ ಎರಡು ಮದ್ವೆ ಆಗೋದು. ಅವ್ ನಾವ್ ಮಾಡ್ಲೇಬಾರ್ದು ಅಂತ ಇತ್ತು, ಇನ್ನು ಚಿಕ್ಕ ವಯಸ್ಸು ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ಹಂಗ ಏನ್ ಮಾಡಕ್ಕಾಗುತ್ತೆ ಕೂಡಿ ಬಂದಾಗ.
ಅದೇ ನಮ್ಮ ತಂದೆಗೂ ಆಲೆ 25 ವರ್ಷ ಆಗಿತ್ತು.
ಒಂದೇನು ಅಂತ ಅಂದ್ರೆ ಅದು ಒಂದಿರ್ಲಿ ಇಲ್ದಲೇ ಇರ್ಲಿ ಆಗೋಗ್ತದೆ ಸ್ವಾಮಿ. ಇದು ಮದ್ವೆ ಮನೆ ಅಂತ ಅಂದ್ರೆ ಕಷ್ಟ.
ಹ್ಮ್, ಕಷ್ಟ ಕಷ್ಟ. ಅದಕ್ಕೆ ಸುಮ್ಮನೆ ನೋಡಿದ್ರು ಈ ಕಾಲದಾಗೆ.
ಯಾಕೆ ಮನೆಗೆ ಕೈ ಹಚ್ಚಿಟ್ಟು ಅವ್ರ ವಸ್ತು ಅವ್ರ ಕಡೆಗೆ ಕೊಟ್ರೆ ಅವರು ಬಾಳ್ವೆ ಮಾಡ್ಕೊಂಡು ಹೋಗ್ತಾರೆ.
ಅದಕ್ಕೆ ಸುಮ್ನೆ ಏನ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತಿದ್ರು.
ಹಾ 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 ಹಾ.
ನಮ್ ತಾಯಿ ನಮ್ ಸಾರ್ ನಿಜ ನಂಬ್ತಿರೋ ಬಿಡ್ತಿರೋ, ಈ ಶುಕ್ರವಾರ ಬಂದ್ರೆ ನಮ್ಮ ಅಪ್ಪಂಗೆ 24 ತುಂಬ 25 ಬೀಳುತ್ತೆ ಗೊತ್ತಾ?
ಓ
ನೀವ್ ನಂಬ್ತೀರಾ?
ಅದೇನು ಇವಾಗ ನಾವೆಲ್ಲ ಪೂರ್ತಿ ಇವಾಗ ನೋಡಿ 18 18 19 ವರ್ಷಕ್ಕೆ ಮದ್ವೆ ಆದ ನಾವು ಅವಾಗ ನಮ್ಮ ಇದ್ರಾಗೆ ಏನ್ ಒಳ್ಳೆ ವಯಸ್ಸು ಬಿಡ್ರಿ, 25 26 ವರ್ಷ ಅಂದ್ರೆ.
ಹ್ಮ್ ಹ್ಮ್. ಅಲ್ಲ, ನೀವು ನಮ್ಮ ಅಪ್ಪನ್ ನೋಡಿದಿರಲ್ಲ ಬೆಳ್ಳಾವಿ ಸಂತೆಗೆಲ್ಲ?
ಓ
ಅದೇ ಬೆಳ್ಳಾವಿ ಸಂತೆಲ್ಲ ನಮ್ಮ ಅಪ್ಪನ ನೋಡಿದ್ರಲ್ಲ, ಸುಣ್ಣ ಮಾಡ್ತೈತಲ್ಲ ಸುಣ್ಣ.
ಹಾ ಹಾ ಹಾ. ಅದೇ ಇದೆಂತ ಅರ್ವಿ ಅರ್ವಿ ಮಡಕೆ
ಓ ಕರೆಕ್ಟ್ ನೋಡ್ರಿ.
ಬಿದ್ರ್ಯಾರ ನೀವು?
ಹ್ಞೂ, ಆಗಳ ಮರ್ತ್ಬಿಟ್ಟಿದ್ದೆ ಅಣ್ಣ.
ಹಾ. ಇಲ್ಲ ಇಲ್ಲ, ಬಿದ್ರೆ ಅದೇ ಮಡಿಕೆ ಎಲ್ಲ ತುಂಬ್ಕೊಂಬತ್ತಾರಲ್ಲ ಅವರು ಸುಣ್ಣ.
ಹ್ಞೂ, ಅಲ್ಲ, ನಮ್ಮ ಅಪ್ಪಗೆ 25 ವರ್ಷ ನಂಗೆ ಕಾಣ್ತೈತಾ?
ಆ
ನಮ್ಮ ಅಪ್ಪಗೆ 25 ವರ್ಷ ನಂಗೆ ಗೊತ್ತಾಗುತ್ತಾ ನೋಡ್ರಿ. ನಮ್ಮ ಅಪ್ಪಗೆ 25 ವರ್ಷ, ನನಗೆ 40, ಅಲ್ಲ ನನಗೆ 40.
ರೇ ಅಲ್ಲ, ಯಾರು ಸುಣ್ಣ ಮಾಡ್ತಿದ್ದಲ್ಲ ತಾತ್ನ?
ತಾತಂಗೆ ನಮ್ ಸುಣ್ಣ ತಮಾರ ತಾತ ನಮ್ಮ ಅಪ್ಪಂಗೆ 25 ವರ್ಷ, ನನಗೆ 46 ವರ್ಷ. ಏನೋ ಒಂಚೂರು ವ್ಯತ್ಯಾಸ ಆಯ್ತಾ ಇಬ್ರಿಗೂನು?
ಹಲೋ ಸಮಯ, ಯಾರೋ ನೀವು? ನಾಗರಾಜು?
ಹಾ
ಇದು ಸುಣ್ಣ ಮಾಡ್ತಿದ್ದಲ್ಲ ತಾತ, ಆ ತಾತಗೆ ಆ ತಾತಂದ ಮದ್ವೆ?
ಹ್ಞೂ, ಈ ಗುರುವಾರ.
ಅಯ್ಯೋ ಅಯ್ಯೋ ಅಯ್ಯೋ, ನೀವು ಅವ್ರಿಗೆ ಏನಾಗಬೇಕು?
ಮಗ ಅಲ್ವಾ ನಾನು ಸರ್, ದೊಡ್ಡ ಮಗ ನಾಗರಾಜ, ಮದುವೆ ಬ್ರೋಕರು.
ಅವ್ರಿಗೆ ಮದ್ವೆ ಮಾಡ್ತಾ ಇದ್ದೀಯ ನೀನು?
ಹ್ಞೂ, ಯಾಕೆ?
ಅಮ್ಮನ್ನ ಅಕ್ಕಿ ಇದು ಹಿಂಗಾಗಿ ನನ್ಗೆ ಇವಾಗ ಇನ್ನೊಂದ್ ಸ್ವಲ್ಪ ದಿನದ ಹುಚ್ಚಿಡಿತೈತೆ ಅಂತ ಜನ ಹೇಳೋದು.
ಅಲ್ಲ ನಮ್ಗೆ
ಏಯ್ ಓಯ್ ನಾಗರಾಜ್ ಇವ್ರೇ, ನಿಮ್ಮ ಇವ್ರ ನನಗಿನ್ನ ಹುಚ್ಚ ಹಿಡಿತಾ ಇದ್ದ ಹಿಡ್ದಿಲ್ಲ.
ಅಲ್ಲ ಸರ್, ನಮ್ಮ ಅಮ್ಮ ಮೊದಲನೇ ಹೆಂಡತಿ ತೀರೋಗಿದ್ರಲ್ಲ,
ಮೊದಲನೇ ತಾತ ಇದು ಗೂರ್ ಹತ್ಕೊಂಡ್ ತೊಳ್ಟೆ ಕೆಮ್ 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 ಆಚೆಗೆ ದುಗ್ಯಾಕಲ್ಲ, ಅದನ್ನ ಮದುವೆ ಮಾಡ್ತೀಯ? ಗೂರ್ ಅಲ್ಲ, ಅಜ್ಜಿ ಗೂರಚ್ಚಿ TB ಕಾಯಿಲೆ ನಾಯಿ ಕುಂತೈತೆ ಅದು.
ಏನೋ ಮಾಡ್ಕೊಳ್ಳಿ ಬಿಡಿ ಸರ್ ಅದು.
ನಾನು ಇದೇನಪ್ಪ ಅಂತ ಅಂತ ಈಗ ಸುಣ್ಣ ಮಾರೋದು ಬೆಳ್ಳೆ ಅನ್ನೋದಿಗೆ ಗೊತ್ತಾಯ್ತು ನನಗೆ. ಯಾವ್ದಾರ ಇವನು ಅಮ್ಮ ನನಗ್ ಮೊದ್ಲು ನನ್ ಬುದ್ಧಿ ತಿಕ್ಕ ತೊಳ್ಕೊಂಡ ಹೆಂಗೋಪ್ಪ ನಾನು ತಾಯಿನ ತಾಯಿನ.
ನಿಮ್ಮ ಅಮ್ಮ ತುಲ್ಲಿ ನಾನು ತುಣ್ಣೆ ಕೈಲಿ ಸಂಘಕ್ಕೆ ಕಾಸಿಲ್ಲ ಅಂತ ಮನೆಗೆ ಉಗಿತಾವ್ರೆ. ನಿಮ್ಮ ಅಮ್ಮ ತುಂಬ ಯಾರ್ತವ್ರ ಕೇಸ್ಗೆ ಹೋಗಲ್ಲ ತುಲ್ಲಿ ನಿಮ್ಮ ಅವ್ವನ್.
ಯಾಕೋ ನನ್ನ ಬೆಳಬೆಳಗ್ಗೆ ಸೋಮವಾರ ಶಿವನ್ ವಾರ ದಿವಸ ಫೋನ್ ಮಾಡಿದ್ರೆ ಈ ತರ ಮಾತಾಡ್ತಿದ್ಯಾ?
ಮತ್ತೆ ಏನು ಅಲ್ಲಿ ನೋವು ಕೈಲಿ ಫೋನ್ ಹಾಕಿ ನಿಮ್ಮ ಅವ್ವ ಬೆಂಕಿ ಮಾಡ್ತೀಯ?
ಯಾಕೆ? ನಂದು ಒಂದ್ ಜೀವನ ಅಲ್ವಾ? ನನ್ನ ಜೀವನ ನೀನ್ ಹಾಳು ಮಾಡಿದ್ಯಲ್ಲ. ಇವಾಗ ಇದಕ್ಕೆ ಯಾರು ನಿಮ್ ಮನೆ ಹಾಳಾಗ್ ಹೋಗ್ಲಿಲ್ವಲ್ಲ? ನಿಂಗೆ ಎಲ್ಲೂ ರೋಡಾಗ ಆಕ್ಸಿಡೆಂಟ್ ಆಗ್ಲಿ ಅಕ್ವಾ ಅವರ್ ಸಾಯ್ಲಿಲ್ವಲ್ಲ?
ನಿಮ್ಮ ನಾವು ತುಲ್ಲಿನ ತುಣ್ಣೆ ಸಂಘ ಕಾಸಿಲ್ಲ ಅಂತ ಓಡಾಡ್ತಾ ಇದ್ವಿ ನಾವು. ನಿಮ್ಮ ಅಮ್ಮ ನಿಮ್ಗೆ ಮಾನ ಮರ್ಯಾದಿಲ್ಲ ನಿಮ್ಗೆ.
ಯಾಕೆ ಮಾನ ಮರ್ಯಾದೆ? ಅವತ್ ಬಂದ್ ನನ್ ಪಕ್ಕದಾಗ ಮನೆ ಕಂಬೇಕಾರೆ ಜೊತೆ ಟೂರು ಪಾರು ಸುತ್ತಬೇಕಾರೆ ನಿಂಗಿರ್ಲಿಲ್ಲ ಮಾನ ಮರ್ಯಾದೆ? ಆ
ನೋಡಿ ನಮ್ಮ ಮನೆಯವ್ರು ಬಂದ್ರೆ ನೋಡು
ಅಲ್ಲ
ನಿಮ್ ಸಂಘ ಕಾಸಿಲ್ಲ, ಸಂಘ ಕಾಸಿಲ್ಲ ಅಂದ್ರೆ ಇವ್ರು ತುಳ್ಳಿ ಕಾಸಿಲ್ಲ ಇಲ್ಲ ಎದ್ದದು ಬೆಂಕಿ ಇವ್ರು ತುಳ್ಳರ್ ಇವ್ರು.
ಹ್ಮ್ ಏ ಅವಾಗ ಕುಡ್ದ್ಬಿಟ್ಟು ನನ್ ಮನೆ ಬಾಗ್ಲಿಗ್ ಬಂದ್ ಮನೆ ಕಣಿವಲ್ಲ, ಅವಾಗ ಎಲ್ಲೋಗಿತ್ತು ನಿನ್ ಜ್ಞಾನ? ಆ ನನ್ನ ಹತ್ರ ಪೆಟ್ರೋಲ್
ತುಳ್ಳಿ ನಾವು ಇಲ್ಲಿ ಮನೆಗೆ ನಮ್ಮ ಮನುಷ್ಯ ಮನುಷ್ಯ ಸಂಘ ಕಾಸಿಲ್ಲ ಅಂತ ಹೇಳಿ ತಿರುಗ್ತಾವ್ರೆ 2-3 ಸಂಘದಾಗ ಎತ್ತಿಕೊಂಡು. ನಿಮ್ಮ ತುಳ್ಳಿನ ತುಣ್ಣೆ
ಎತ್ಕೊಂಡು ಮಜಾ ಎತ್ಕೊಂಡು ವಾಲೆ ಪಾಲೆ ಮಾಡಿಸ್ಕೊಂಡಿದ್ಯಲ್ಲೋ ಗೊಜ್ಗ ಗೊಜಗ್ ನನ್ ಮಗನೇ ತಲಿಡ್ಕ
ತುಳ್ಳಿ ತುಳ್ಳಿ ನಿಮ್ಮ ಅವ್ವ ತುಳ್ಳಿ ನಿಮ್ಮ ಅಮ್ಮ ತುಳ್ಳಿ ತಲೆ ಕೆಡ್ಸೋಣ ನನ್ಗೆ.
ಗೊಜಗ್ ನನ್ ಮಗನೇ ಇಕ್ಕಂಡಿದ್ಯಲ್ಲ ವಾಲೆ ಪಾಲೆ ನನ್ನ ಹತ್ರ ದೋಚ್ಕೊಂಡು ಹೋಗಿದ್ದಾಯ್ತು. ನನ್ನ ಹತ್ರ ಚೈನು ಪೈನು ಎರಡು ಇದ್ದು ಮಾರ್ಕೊಂಡು ಎಲ್ಲ ಈಸ್ಕೊಂಡ್ ಮಾರ್ಕಂಡೆ. ಈಗ ಅವಳ ಹತ್ರ ಇದ್ ಮಾಡ್ಕೊಂಡು ಎಂಡ್ರುತಾವ, ಇನ್ನೇ ಅವಳನ್ನ ನೋಡ್ಕೊಂಡು ಲಕ್ಷ್ಮಿ ತಾವ್ ಎದ್ದು ದೋಚ್ಕೊಂಬಂದೆ.
ನಿಮ್ಮ ಅವ್ವ ಕೈಯ ವಸ್ತು ನೋಡ್ಕೊಂಬಂದೆ ಎಲ್ಲಿ ಯಾವ ಊರಲ್ಲ ತುಳ್ಳಿ ನಿಂದು?
ಯಾವ ಊರು? ಆ ಊರೇ ಲಕ್ಷ್ಮಿ ತಾವ್ ಗಂಡ್ಸ ತೊಳ್ತಾವ್ ದೋಚ್ಕೊಂಬಂದೆ, ನಂತಾವ್ ದೋಚ್ಕೊಂಡೋದೆ. ಈಗ ನೀನ್ ಎಂಡ್ರು ತಾವ್ ದೋಚ್ಕೊಂಡ್ ಹೋಗಿದ್ಯಾ? ಹಾ, ಇನ್ಯಾವಳ ಯಾವಳ ನೋಡ್ಕೊಂಡಿದ್ಯೋ? ಹಾ, ಬರೀ ಇದೇ ಆಗೋಯ್ತು ನೀನು.
ನೀವು ಎಷ್ಟು ನೋಡ್ ನಮ್ಮ ಹೆಂಗಸರು ಬಂದ್ರೇನು ನಿಮ್ಗೆ ಎಷ್ಟು ಜನ ಕೊಟ್ಟಿತ್ತು ಲೌಡಲ್ಲ ಮುಂಡ್ಯಾರ. ನೀವು ಒಂದೊಂದು ಸಂಸಾರ ಬಿಡ್ತೀರ, ನೀವು ತಾಯಿ ತುಳ್ಳಿ ಎಷ್ಟು ಜನ ಕೈ ತುಳ್ಳಿ ಇಕ್ಕೆ ನಿಮ್ಮ
ಹ್ಮ್ ಅಪ್ಪ ತುಲ್ಲಪ್ಪ, ನೀನ್ ನಮ್ಮ ಮನೆ ಬಾಗ್ಲಿಗ್ ಬರ್ಬೇಕಾದ್ರೆ ಹೆಂಗಿತ್ತಪ್ಪ? ಚೆನ್ನಾಗಿತ್ತ ಅವಾಗ? ಬಂದ್ ನನ್ ಮಗನ ಆಡ್ಸ್ಕೊಂಡು ಮುತ್ ಕೊಟ್ಕೊಂಡು ಮೆಲ್ಲಗಿದ್ದು 100 200 ಕಿತ್ಕೊಂಡು ಹೋಗಿವಲ್ಲ, ಅವಾಗ ಹೆಂಗಿತ್ತಪ್ಪ?
ಯಾವಾಗ?
ಯಾವಾಗ? ಎಷ್ಟೋ ಆಲೆ 4-5 ವರ್ಷದಿಂದ ಇವಾಗೆಲ್ಲ ಕುಡಿಯೋದ್ ಬಿಟ್ಟಿದ್ಯಾ? ಕುಡಿಬೇಕಾದ್ರೆ ಎಷ್ಟು ದುಡ್ಡು ಇಸ್ಕೊಂಡು ಹೋಗಿದ್ಯಾ ನನ್ನ ಹತ್ರ? ಆ ಸುಧಾಲಾಡ್ಜಿ ಕರ್ಕೊಂಡೋಗಿ ನಂಗೆ ಲಂಗ ಮೇಲೆ ಕಟ್ಕೊ, ನೀನ್ ಚೆನ್ನಾಗ್ ಕಾಣ್ತೀಯ, ಸೆಕ್ಸಿಯಾಗಿ ಕಾಣ್ತೀಯ ಅಂತ ಎಲ್ಲ ಮಾತಾಡಿವಲ್ಲ ಅವಾಗ?
ಅಯ್ಯ ನೀನ್ ತಾಯಿನ ನಿನ್ ಮಕನೇ ನೋಡಿಲ್ಲ ತುಳ್ಳಿ.
ಮಕ ನೋಡಿಲ್ಲ ಬಿಡಪ್ಪ, ಅದನ್ ನೋಡಿಲ್ವಾ?
ಈಗ ನೋಡಿ ನಮ್ಮ ಮನೇಲಿ ಬಂದ್ರೇನು ನೋಡಿ ಇವ್ರ ತಾಯಿನ ಇವರಿಂದ ಅರ್ಧ ತಲೆಗೆ ಕುಡಿಯಂಗ ಕುಡಿಯಕ್ ಗ್ಯಾಪನ್ ಗೊತ್ತೈತೆ ನಂಗೆ ಒಂದ್ ತಾಯಿನ ಹಾಕಿ.
ಹಲೋ, ಹ್ಮ್ ನಾವ್ ಕುಡಿಬೇಕು. ನಿನ್ನಿಂದ ನನ್ ಸಂಸಾರ ಹಾಳ್ ಮಾಡ್ದೆ, ನನ್ ಗಂಡನ್ ಕಿತ್ಕೊಂಡೆ, ನನ್ ಮಕ್ಳು ಜೀವನ ಹಾಳ್ ಮಾಡ್ದೆ. ಇವತ್ತು ನಮ್ಮ ಅದೇ ಮನೆ ಲೋನ್ ತಗೊಂಡೆ, ಆ ಲೋನಿನ ದುಡ್ಡು ನೆಕ್ಕಂಡೆ.
ಅಯ್ಯ ನೀನ್ ತಾಯಿನಾಕಿ ಎಷ್ಟು ಜನ ಕೊಟ್ಟಿ ಸೂಳೆ ಮುಂಡೆಲ್ಲ ನಿಮ್ಮ ಒಂದ್ ಎಷ್ಟು ಜನ ಜಯಿಸ್ಕೊಂತಿಯಲ್ಲ. ನಿಮ್ ಮನೆನೇ ನೋಡಿಲ್ಲ, ಮನೆ ಮಾಡ್ಕೊಂಡೆ ಅಂತ ಹೇಳಲ್ಲ ಅದು. ನೀವು ನಿಮ್ಮ ತುಳಿನ ಹೋಗಪ್ಪ.
ನರಸಿಂಹಸ್ವಾಮಿ ಮೇಲೆ ಆಣೆ ಕಯ್ಯ, ನಿನ್ ಮನೆ ಹಾಳಾಗೋಗ್ಲಿ ಹಂಗೆ ನಾನ್ ನೋಡಿಲ್ಲ ಅಂತ.
ಮಗ ನೋಡದ ಮನೇಲಿ ಬಂದ್ರೇನು
ಹಲೋ,
ತಾಯಿನಾಕೆ ಬೆಳಗ್ಗೆ ನೋಡೋ ನಮ್ಮ ತುಳಿಗ್ ನಾನೇನೋ ಜ್ಞಾಪನ ಮಾಡ್ತೀನಿ ಮರ್ತೇ ಹೋಗ್ತಾ ತಾಯಿನ.
ನರಸಿಂಹಸ್ವಾಮಿ ಮೇಲೆ ಆಣೆ ಮಾಡಿ, ನಾನು ನೋಡಿಲ್ಲ, ನನ್ನ ಮಕ್ಳು ನೋಡಿಲ್ಲ, ನನ್ನ ಮನೆ ನೋಡಿಲ್ಲ, ನನ್ನ ಮನೆಯೊಳಗೆ ಬಂದಿಲ್ಲ ಅಂತ ಆಣೆ ಮಾಡು.
ನರಸಿಂಹಸ್ವಾಮಿ ಸತ್ಯ ನಿಮ್ ಮನೆ ನೋಡಿಲ್ಲ, ನಿಮ್ ಮಕ್ಳು ನೋಡಿಲ್ಲ, ನಿನ್ ತುಲ್ಲ ಕೆರೆ ನಿಮ್ಮ ಯಾಕಡೆ ನೀ ತಾಯಿನಾಕೆ ನಿಮ್ಮ
ಏಯ್, ನೀನ್ ಗಾಯನ ಕೇಯ ಏ ಸುಳೆ ಮಗನೇ, ಆ ಲಕ್ಷ್ಮಿ ತ ದುಡ್ಡು
ಏಯ್ ಜೋಳೆ ಮುಂಡೆ ಏಕೆ ನಿಮ್ಮ ತುಳಿ ನಿಮ್ಮ
ಏಯ್ ಏ ಸುಳೆ ಮಗನೇ, ಆ ಲಕ್ಷ್ಮಿ ತ ದುಡ್ಡು ಹಚ್ಕೊಂಡ್ ಬಂದಿಲ್ಲ ಅಂತ ಆಣೆ ಮಾಡ ನೀನು. ಲಕ್ಷ್ಮಕ್ಕ ಕುಂತವ ಅವಳು ಗಂಡ್ಸತೊಳ KB ದುಡ್ಡು ಅವಳು.
ಲಕ್ಷ್ಮಕ್ಕನ್ನ ನಿಮ್ಮ ತುಳಿ ನಿನ್ನ ಬಂದು ದಂಗಿಸಿದ್ಲ ಅವರು.
ಅವಳು ತಕ್ ಹೋಗಿ ಅಲ್ವ ನೀನ್ ದುಡ್ಡು ದೋಚ್ಕೊಂಬಂದಿ ಗಂಡ್ಸತೊಳ ಆ KB ಕೆಲ್ಸ ಆಗಿದ್ದ ದುಡ್ಡು ಹೋಗಿತ್ತು, ಜಮೀನ್ ಮಾರಿದ್ಲಲ್ಲ, ಆ ದುಡ್ಡು ದೋಚ್ಕೊಂಬಂದ್ ಕಿವಿ ವಾಲೆ ಪಾಲೆ ಅದು ಇದು ಮಾಚ್ಕೊಂಡು ಗಾಡಿಗಳು ಅಡ ಇಸ್ಕೊಂಡು ಈಗ ಯಾವ್ದೋ ಪುಟ್ಗೋಸಿ ಬಾಯ ಬೇರೆ ಹಾಕ್ಸಿದ, ಪಿಲ್ಲರ್ ಬೇರೆ ಹಾಕ್ಸಿದ್ಯಂತೆ. ಯಾವ್ರ ಇವ್ರ ಮನೆ ಹಾಳು ಮಾಡಿ ಗಂಡ್ಸತ್ತೋರ್ದ ದುಡ್ಡು ಇಸ್ಕೊಂಬಂದು ಥೂ ನೀನ್ ಬಾಯಿಗೆ ನಮ್ಮ ಮಣ್ಣಾಕ, ನೀನ್ ಹೋಗೋ ದಾರಿಗೆ ಆಕ್ಸಿಡೆಂಟ್ ಆಗಿ ಸಾಯ, ನಿಮ್ ಮನೆ ಹಾಳಾಗ್ ಹೋಗ.
ನಿಮ್ಮ ತುಳಿಗೆ ನಾನು ತುಣ್ಣೈತಲ್ಲ ನೀನು ನಿಮ್ಮ ಅಮ್ಮ ತುಳಿಗೆ ನಾನು ತುಣ್ಣೆ ನನಗೆ ಫೋನ್ ಮಾಡು ಅಥವಾ ಇನ್ನೊಂದು ಮಾಡು ಅಂತ ಯಾವ ತುಳ್ಳಿ ಯಾವ ನನ್ನ ಮಗ ನೀನ್ ನೋಡಿಲ್ಲ ನಾನು.
ಈಗ
ಹುಡುಗ್ರ ಬರ್ಲ ಬರ್ಲ ಇಲ್ಲಿ ಹುಡುಗ್ರ ಹುಡುಗಿ ನನಗೆ ಬಂದಂಗ ಆಗ್ತೈತಿ. ನಮ್ಮ ಮನೇಲಿ ಬಂದ್ರೇನು
ನಿಮ್ ಮನೆಯವ್ರು ಬಂದ್ರೆ ಹುಚ್ಚು ಹೊಯ್ಕೊಳ್ಳೋ, ಎದ್ರಕಂಡು ಹುಚ್ಚು ಹೊಯ್ಕೊಳ್ಳೋ. ಯಾಕೆ ಹೇಳು, ಕೂಳಿಲ್ಲ ನೀರಿಲ್ಲ ಏನು ಕೊಡಲ್ವಲ್ಲ ಅವಳು, ಎಂಡ ಮಾರಿ ದುಡ್ಡು ಚೆನ್ನಾಗ್ ಮಾಡ್ಕೊಂಡವಳಲ್ಲ ತುಲಿ ಅವಳು.
ನಂಗೆ ಗಂಟ್ಲು ಒಣಗೋದಂಗ ಆಗ್ತೈತಿ, ಬರ ಇಲ್ಲ ಅದು ಹಂಗೆ ದುಡ್ಡಿಲ್ಲ ಹುಡುಗ. ಹಂಗೆ ಉಗಿದಿ ತಗೊಂಡೋಗಿ ಹಂಗೆ. ಓ ತಾಯಿನಾಕಿ ಎಷ್ಟು ಜನ ಹಾಳು ಮಾಡಿ ಚೂಳ ಮುಂಡೆ.
ನೀನೇನ್ ಯಾರ ಮನೆನೂ ಹಾಳು ಮಾಡಿಲ್ಲ ತಲಿಡ್ಕ.